ನೆಕ್ಸ್ಟ್ ಪಠಾನ್ ಅಧ್ಯಕ್ಷರೇ ಮೊದಲನೇ ಬಾರಿಗೆ ನಾವು ಶಾಸಕರಾದಾಗ ಮನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಕ ಹೋಗಿದ್ದೀವಿ ಅಧ್ಯಕ್ಷರೇ ಹೋದಾಗ ಅವತ್ತು ನಮ್ಗೊಂದು ಮಾತನ್ನ ಹೇಳಿದ್ರೆ ಮೊದಲನೇ ಬಾರಿ ಶಾಸಕರಿಗೆ ಆಯ್ಕೆ ಬಂದಿದ್ದೀರಿ ಒಳ್ಳೆ ಕೆಲಸ ಮಾಡಿ ನಿಮ್ಗೆಲ್ಲ ಎಲ್ಲಾ ರೀತಿಯಲ್ಲಿ ಸಹಕಾರ ಅಂತ ತಿಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ತದನಂತರ ಡಬ್ಲ್ಯೂ ಡಿ ಸಚಿವರ ಹತ್ರ ಹೋಗಿದ್ದೀವಿ ನಾವು ಒಂದು ಮಾತು ಹೇಳಿದ್ರು ಪಿ ಡಬ್ಲ್ಯೂ ಡಿ ಸಚಿವರು ಶರಣಗೌಡ ರಸ್ತೆಗಳ ಮೇಲೆ ಕೇವಲ ಜೆ ಡಿ ಎಸ್ವರು ಅಷ್ಟೇ ತಿರುಗಾಡಲ್ಲ ಬಿಜೆಪಿ ಕಾಂಗ್ರೆಸ್ದವರು ಸಾರ್ವಜನಿಕದವ್ರು ತಿರುಗಾಡ್ತಾರೆ ನಾವು ಎಲ್ಲರಿಗೂ ಅವಕಾಶಗಳನ್ನು ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು ಅಧ್ಯಕ್ಷರೇ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಗೆ ಅನೇಕ ಅನುದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ ಇವತ್ತು ನಿನ್ನೆ ಮೊನ್ನೆ ಅಜಯ್ ಸಿಂಗ್ ಅವರು ಮತ್ತೆ ಅವರು ಶರಣ್ ಪ್ರಕಾಶ್ ಪಾಟೀಲ್ ಅವ್ರ ಜೊತೆ ಭಾಳ ಸುದೀರ್ಘವಾಗಿ ಎಲ್ಲ ಶಾಸಕರು ಬಿ ಆರ್ ಪಾಟೀಲ್ ಅವರು ಎಂ ಐ ಪಾಟೀಲ್ ಅವರು ನಾವು ಚರ್ಚೆ ಮಾಡಿರ್ತಕ್ಕಂಥದ್ದು ಇದೆ ಅಧ್ಯಕ್ಷರೇ ಇವತ್ತು ನಮ್ಮ ಭಾಗಕ್ಕೆ ಕೊಡ್ತಕ್ಕಂಥ ಅನುದಾನವನ್ನು ಇವತ್ತು ಒಂದೂವರೆ ಎರಡು ವರ್ಷದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಈಶ್ವರ್ ಖಂಡ್ರೆ ಅವರು ಇಲ್ಲೇ ಕೂತಿದ್ದಾರೆ ಅವ್ರಿಗೂ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಕಂಡೀಷನ್ಗಳಿಗೆ ಇವತ್ತು ನಾವು ಯಾವುದೇ ಏಜೆನ್ಸಿಗಳಿಗೆ ಕೊಟ್ಟರೆ ಇವತ್ತು ನಾವು ಯಾವುದೇ ಅನುದಾನಗಳನ್ನು ಕೆ ಆರ್ ಡಿ ಬಿಲ್ ಬಿಡುಗಡೆ ಆಗಿಲ್ಲ ಇಲ್ಲಿವರೆಗೂ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ತಿಳ್ಕೊಂಡು ಎನ್ಪೊತದ್ರೆ ಇವತ್ತು ಅಧಿಕಾರಿಗಳು ಯಾವ ರೀತಿ ನಮ್ಗೆ ಬಂದು ಹೇಳ್ತಾ ಇದ್ದಾರೆ ಅಂದ್ರೆ ನಮ್ಗೆ ಮುಂದಿನ ಸಲ ನಮ್ಗೆ ಏಜೆನ್ಸಿ ಕೊಡಬೇಡ್ರಿ ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ತಿಳ್ಕೊಂಡು ಹೇಳ್ತಕ್ಕಂಥದ್ದು ಒಂದಾಗಿದೆ ಅಧ್ಯಕ್ಷರೇ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೆಲವು ಕಾಂಗ್ರೆಸ್ ಶಾಸಕರಿಗೆ ಎಲ್ಲರಿಗೂ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥದ್ದು ಒಂದು ಆದೇಶನ ಇಲ್ಲಿ ಮಾಡಿರ್ತಕ್ಕಂಥದ್ದು ಯಾಕಂತಂದ್ರೆ ಈ ಅಡಿಯಲ್ಲಿ ಅನುದಾನವನ್ನು ಬಾಕಿ ಬಿಲ್ಗಳನ್ನು ಆಧರಿಸಿ ನಿರೀಕ್ಷಿಸಿ ಬಿಡುಗಡಿಸಿ ಬಿಡುಗಡೆಗೊಳಿಸಲಾಗುವುದು ಮುಂಗಡವಾಗಿ ಅನುದಾನವನ್ನು ಬಿಡುಗಡೆಗೊಳಿಸ್ತಕ್ಕಂಥದ್ದಿಲ್ಲ ಅಂತ ತಿಳ್ಕೊಂಡ್ರು ಯಾಕಂತಂದ್ರೆ ಇವತ್ತು ಐವತ್ತು ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಶಾಸಕರಿಗೆ ಕೊಡ್ತಾ ಇದ್ದಾರೆ ನಮಗ್ ಕೊಡ್ತಾ ಇಲ್ಲ ಅಂದಾಗ ಮಾನ್ಯ ಕೈಗಾರಿಕಾ ಸಚಿವರು ಸುರೇಶ್ ಕುಮಾರ್ ಅವ್ರು ಮಾತಾಡುವಾಗ ಹೇಳಿದ್ರಲ್ಲ ನೀವು ಹಂಗೆ ಮಾಡಿದ್ರಿ ಅಂತ ತಿಳ್ಕೊಂಡು ಸರ್ ನಾವು ಹಿಂಗ್ ಮಾಡಿವಂತ ತಿಳ್ಕೊಂಡೆ ಜನ ನಮ್ಗೆ ನರವತ್ತಾರಕ್ಕ ಹತ್ತೊಂಬತ್ತು ಕಳ್ಸಾರ ನಿಮ್ಗೆ ನೂರ ಮೂವತ್ತಾರಕ್ಕೆ ಕಳಿಸರ್ ಮನ್ಯ ಸುರೇಶ್ ಕುಮಾರ್ ಅವರು ಯಜಮಾನರು ಹೇಳ್ತಾ ಇದ್ರು ಮನೆ ಮುಖ್ಯಮಂತ್ರಿಗಳು ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಷೇತ್ರನ ಸಮಾನವಾಗಿ ನೋಡಬೇಕು ಅಂತ ತಿಳ್ಕೊಂಡು ನಾನ್ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ ಇವತ್ತು ಕಾಂಗ್ರೆಸ್ನವ್ರ ಶಾಸಕರಾಗಿ ಬಂದವರಿಗೆ ಅವ್ರಿಗೇನು ಎರಡು ಓಟ್ ಹಾಕಿಲ್ಲ ಅಧ್ಯಕ್ಷರೇ ಅವ್ರಿಗೂ ಒಂದು ಓಟ್ ಹಾಕಿದಾರೆ ನಮಗೂ ಒಂದು ಓಟ್ ಹಾಕಿ ಕಳಿಸಿದ್ದಾರೆ ಕ್ಷೇತ್ರದ ಜನತೆಯಲ್ಲಿ ನಮ್ಮನ್ನ ನಾವು ಇಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬರಬೇಕಾಗಿತ್ತಂದ್ರೆ ನಾವ್ ಎಷ್ಟು ಕಷ್ಟ ಪಡ್ತಾ ಇದ್ದೀವಿ ನಮಗ್ ಗೊತ್ತು ನಾವು ಎಮ್ ಎಲ್ ಎ ಆಗಿ ಆಯ್ಕೆ ಬಂದ್ಮೇಲೆ ನಾವು ಕೆಲಸನೇ ಮಾಡಲಿಲ್ಲ ಕ್ಷೇತ್ರದಾಗ ಅಂತಂದ್ರೆ ನಾವ್ ಏನ್ ಉತ್ತರ ಕೊಡ್ಬೇಕಾಗಿತ್ತೆ ಐದು ವರ್ಷ ಸಾರ್ವಜನಿಕವಾಗಿ ನಾವು ಮೊದಲನೇ ಬಾರಿ ಆಯ್ಕೆ ಆಗಿ ಬಂದಿವಿ ಎಪ್ಪತ್ತೆರಡು ಜನ ಇದ್ದೀವಿ ನಮ್ಗೆ ಅನುದಾನನೇ ಇಲ್ಲ ಅಂತ ಅಂದ್ಮೇಲೆ ಉತ್ತರ ಏನ್ ಕೊಡ್ಬೇಕಾಗುತ್ತೆ ಇವತ್ತು ಇನ್ನೊಂದು ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ ಮುಂದಿನ ಜನರೇಷನ್ ನಾವು ಒಂದ್ ಜನ್ರೇಷನ್ ನಮ್ದಾದ್ಮೇಲೆ ಮುಂದಿನ ಜನರೇಷನ್ ದೋರ್ ರಾಜಕೀಯಕ್ಕೆ ಬರಬೇಕಾ ಬರಬಾರ್ದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾ ಇದಾರೆ ಅಧ್ಯಕ್ಷರು ಯಾಕಂತಂದ್ರೆ ಅಧ್ಯಕ್ಷರೇ ಇವತ್ತು ಯಾವುದೇ ಒಂದು ಅನುದಾನವನ್ನ ಈ ಸರ್ಕಾರದ ಅಂತಂದ್ರೆ ಒಬ್ಬ ಪ್ರಭಾವಿ ಸಚಿವರ ಫಾಲೋವರ್ ಆಗಿರ್ಬೇಕು ಇಲ್ಲಂತಂದ್ರೆ ಯಾವುದೋ ಒಂದು ರಾಜಕಾರಣಿಗೆ ಅಂತಪತ್ತಾದ್ರೆ ನಾವು ಚಾಕ್ರಿ ಮಾಡಬೇಕು ಈ ರೀತಿ ಎಂತಪತ್ತದ್ರೆ ಒಂದು ವಾತಾವರಣ ಎಂತಪತ್ತದ ನಿರ್ಮಾಣ ಆದ್ರೆ ನಮಗೆ ಎಂತಂದ್ರೆ ಬಹಳ ಹೊಸ ಶಾಸಕರಿಗೆ ಆಯ್ಕೆಯಾಗಿ ಆರ್ ವೆರಿ ಫ್ರಸ್ಟ್ರೇಟೆಡ್ ಓಕೆ ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ ಐವತ್ತು ಕೋಟಿಯನ್ನ ಕೊಡ್ತಕ್ಕಂಥದ್ದು ಕಡಿಮೆ ಅಂತ ತಿಳ್ಕೊಂಡು ಅಂದ್ರೆ ಹೇಳಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತೀವಿ ಯಾಕಂತಂದ್ರೆ ನಾವು ಅನುದಾನನೇ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ ದಯಮಾಡಿ ಅಂತಂತಂದ್ರೆ ಇವತ್ತು ತಾವು ಅನುದಾನವನ್ನ ಎಲ್ಲರಿಗೂ ಇನ್ನೂ ಹೆಚ್ಚು ಎಂತ ಅನುದಾನವನ್ನ ಆಡಳಿತ ಪಕ್ಷ ಶಾಸಕರಿಗೆ ಕೊಡೋದ್ರ ಜೊತೆಯಲ್ಲಿ ನಮಗೆ ಎಂತ ತಾವು ಅನುದಾನವನ್ನ ಕೊಡ್ಬೇಕಂತ ತಿಳ್ಕೊಂಡು ನಾನು ಹೇಳ್ಬೇಕಾಗತ್ತೆ ಅಧ್ಯಕ್ಷರೇ ಏನಾಗಿದೆ ಅಧ್ಯಕ್ಷರೇ ನಂಬಲ್ಲಿ ಒಂದು ರಸ್ತೆ ಅಧ್ಯಕ್ಷರೇ ಒಂದು ರಸ್ತೆ ನಮ್ಮ ತಂದೆಯವ್ರು ತಂದೆಯವರು ಎಂತ ಶಾಸಕರಾಗಿರುವಾಗ ಟೆಂಡರ್ ನಮ್ಮ ಮುಂಚಿತವಾಗಿ ಗಾಜರ್ಕೋಟ್ ಚಪ್ಪೇಟ್ಲಾ ಮತ್ತು ತೆಲಂಗಾಣ ಬಾರ್ಡರ್ಗೆ ನ್ಯಾಷನಲ್ ಹೈವೇಲಿ ರೋಡ್ ಆಗಿರ್ತಕ್ಕ ಮೊನ್ನೆ ಪಿಡಬ್ಲ್ಯೂ ಡಿ ಸಚಿವರು ಎಂತ ನಮ್ಮ ಜಿಲ್ಲೆಗೆ ಬಂದಾಗ ಹೇಳಿದೆ ನೋಡಿ ಸರ್ ಏಳು ವರ್ಷ ಆಯ್ತು ಈ ರೋಡ್ ಎಂತಂದ್ರೆ ಕ್ಲೋಸ್ ಆಗಿದೆ ಆ ರೋಡ್ ಮೇಲೆ ತಿರುಗಾಡೋದ್ ಯಾವ್ದು ರೀತಿ ಆಗಿದೆ ಅಧ್ಯಕ್ಷರ ಅಂದ್ರೆ ಆ ಗುಂಡಿ ಬಿದ್ದಿರ್ತಕ್ಕಂಥ ಫೋಟೋ ಹಾಕ್ತಾರ ಅದ್ರ ಪಕ್ಕದಾಗ ಶಾಸಕರ ಫೋಟೋ ಆಗ್ತಾವೆ ನಾವೇನು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ ನಾವು ಸಂತೋಷ ಜನಕ್ಕೆ ನಾವು ಹೋಗಿ ಅಂತ ಪತ್ತಾದ್ರೆ ದೊಡ್ಡ ಭಾಷಣಗಳನ್ನ ನಾವು ಮಾಡಿ ಬಂದಿರ್ತೀವಿ ಅಟ್ ಲೀಸ್ಟ್ ಏನಾಗಿದೆ ಅಧ್ಯಕ್ಷರ ಅಂದ್ರೆ ಇಪ್ಪತ್ತಾರು ನೋಟಿಸ್ ಕೊಟ್ಟಿದ್ದಾರೆ ಅಧ್ಯಕ್ಷರ ನ್ಯಾಷನಲ್ ಹೈವೇದವ್ರ ಏಜೆನ್ಸಿದವನಿಗೆ ಏಜೆನ್ಸಿದವ್ನ ಏನಾಗಿದೆ ಕೊಟ್ಬಿಟ್ಟಿದ್ದಾರೆ ನನ್ನ ಕೈಲಿ ಮಾಡೋದ್ ಆಗಂಗಿಲ್ಲ ಅಂತ ತಿಳ್ಕೊಂಡು ಏಜೆನ್ಸಿದವ್ರು ಹಿಂಗ್ ಹೇಳ್ತಾರೆ ಪಿ ಡಬ್ಲ್ಯೂ ಕೇಳಿದ್ರೆ ಇಲ್ಲ ನಾವು ಮಾಡ್ತೀವಿ ಅಂತ ತಿಳ್ಕೊಂಡ್ ಹೇಳ್ತಾರೆ ಜನಕ್ಕೆ ನಾನು ಉತ್ತರ ಕೊಡ್ಲಾರ ಪರಿಸ್ಥಿತಿ ಆಗ್ಬಿಟ್ಟಿದೆ ಓಕೆ ಇನ್ನೊಂದು ಏನಾಗಿದೆ ಅಧ್ಯಕ್ಷರ ಕಾಲದಾಗ ಬ್ರಿಟಿಷರ್ ಕಾಲದಾಗ ಅತ್ತಿ ಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ನಿರ್ಮಾಣ ಆಗಿರ್ತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಮಾಡಿರ್ತಕ್ಕಂಥದ್ದು ಅಧ್ಯಕ್ಷರು ಸೌದಾಗಾರ ಡ್ಯಾಮು ಅತ್ತಿ ಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ಆ ಭಾಗದಾಗ ಕಾಲುವಿಗೆ ಮೆಂಟೆನೆನ್ಸ್ ಅಧ್ಯಕ್ಷರ ಕೆಎನ್ ಎಲ್ ಇದೆ ಮೆಂಟೇನೆನ್ಸ್ ಎಂತಂದ್ರೆ ಆರು ಲಕ್ಷ ಕೊಡ್ತಾರ ಆರು ಸಾವಿರ ಎಕರೆ ಎಂತಂದ್ರೆ ಆರು ಲಕ್ಷ ಎಕರೆಗೆ ಎಂತಂದ್ರೆ ಜನಗಳಿಗೆ ನೀರು ತುಂಬಿಸ್ತಕ್ಕಂಥ ಪ್ರಾಜೆಕ್ಟ್ ಗಳಿದೆ ಮನೆ ಮುಖ್ಯಮಂತ್ರಿಗಳು ಯಾವತ್ತು ನಮ್ಗೆ ಕರೆದ್ ಎಂತಪ್ರೆ ಬಹಳ ಪಾಸಿಟಿವ್ ಆಗಿ ಗೌರವಿತವಾಗಿ ಮಾತಾಡಿದ್ದಾರೆ ಅದ್ರ ಅನುದಾನ ಕೊಟ್ಟಿಲ್ಲ ನಮಗೆ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ ಯಾವುದೇ ಸಚಿವರು ಇರಲಿ ಇವತ್ತು ಏನಾಗಿದೆ ಅಧ್ಯಕ್ಷರೇ ನಾನು ಹೇಳ್ಬೇಕೋ ಹೇಳ್ಬಾರ್ದು ಮನೆ ಮುಖ್ಯಮಂತ್ರಿಗಳು ಇಲ್ಲಿ ಕುಂತರ ಅಂತ ತಿಳ್ಕೊಂಡು ಮಾತ್ರ ಹೇಳ್ಬೇಕಾಗ್ತದೆ ನಮ್ಮ ತಂದೆ ಸಮಕಾಲೀನ ಒಬ್ಬ ಮಂತ್ರಿಗಳ ಹತ್ರ ನಾನು ಹೋಗಿದ್ದೆ ಅವರು ನನಗೆ ಗೊತ್ತಿದ್ದು ಕೇಳಿದ್ರೆ ಗೊತ್ತಿಲ್ಲ ಅಂತ ಕೇಳಿದ್ರೆ ಗೊತ್ತಿಲ್ಲ ನಾನು ಇದು ಟೀಕೆ ಮಾಡ್ತಾ ಇಲ್ಲ ಈ ರೀತಿ ವ್ಯವಸ್ಥೆ ಆದರೆ ಬರ್ತಕ್ಕಂಥ ಪೀಳಿಗೆ ಯಾರೋ ರಾಜಕೀಯಕ್ಕೆ ಬರಂಗಿಲ್ಲ ನೀನ್ ಯಾವ ಜಾತಿ ಅಂತ ಕೇಳ್ಬಿಟ್ಟ ಮಂತ್ರಿ ಅಂದ್ರೆ ನಮ್ ಜಾತಿ ನೋಡಿ ಅನುದಾನ ಓಕೆ ಅಧ್ಯಕ್ಷರ ಮನಸ್ಸಿಗೆ ಯಾವ ರೀತಿ ಆಯ್ತು ಅಂತಂದ್ರೆ ನಮೂ ಜನ ಎಂತಂತಂದ್ರೆ 73000 ವೋಟ್ ಹಾಕಿ ಕಳಿಸಿದಾರ ಅಧ್ಯಕ್ಷರ ಗುರ್ಮಿಟ್ಕಲ್ ಮತಕ್ಷೇತ್ರದಾಗ ನನ್ನ ಜಾತಿ ನೋಡಿ ವೋಟ್ ಹಾಕಿಲ್ಲ ಅಧ್ಯಕ್ಷರೇ ಆಯ್ತು ರಾಜ್ಯಕ್ಕೆ ಅಪ್ಪ ಹೇಳಿದಿರಲ್ಲ ಹೇಳಬೇಕಿಲ್ಲ ಮಡಾ ಆಯ್ತು ಅಂದ್ರೆ ಹೇಳಿದಿರಿ ವಿಶ್ಲೇಷಣೆ ಬೇಡ ಟೈಮ್ ಇಲ್ಲಲ್ಲ ವಿಷಯ ಹೇಳ್ತೀರೋ ಹೌದಾ ಸರ್ ಏನಾಗುತ್ತೆ ಅಧ್ಯಕ್ಷರೇ ಮಾನ್ಯ ಮಂತ್ರಿಗಳು ನನಗ ಯಾ ಜಾತಿ ಅಂತ ತಿಳ್ಕೊಂಡು ಕೇಳಿದ್ಮೇಲೆ ಇವ್ರ ಕೆಳಗಿರ್ತಕ್ಕಂಥ ಅಧಿಕಾರಿಗಳು ನನ್ನ ಯಾ ಜಾತಿ ಅಂತ ತಿಳ್ಕೊಂಡು ನೋಡ್ತಾರ ಓಕೆ ಈ ವ್ಯವಸ್ಥೆನೇ ಎಂತಂತಂದ್ರೆ ಬಂದ್ಬಿಟ್ರೆ ನಾವ್ ಯಾರು ಎಂತಂತಂದ್ರೆ ಕೆಲಸ ಮಾಡಕ ಆಗಲ್ಲ ನಾವ್ ಯಾರು ಎಂತಾದ್ರೆ ಈ ಚುನಾವಣೆ ವ್ಯವಸ್ಥೆಗೆ ಎಂತ ಬರಕ್ ಆಗಂಗಿಲ್ಲ ನಾವ್ ಯಾರು ಎಂಪತ್ತಾದ್ರೆ ಸಂವಿಧಾನವನ್ನ ಉಳಿಸ್ಲಾಕಾಗಂಗಿಲ್ಲ ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ ಅಧ್ಯಕ್ಷರೇ ಶನ್ ಓಕೆ ಸರ್ ಸರ್ ನಮ್ಗೆ ಎಫ್ ಡಿ ಅಂದ್ರೆ ಗೊತ್ತಿಲ್ಲ ಸರ್ ನಮ್ಮ ತಂದೆಯವ್ರು ಐದು ವರ್ಷ ಇರುವಾಗೂ ಏನ್ಪೊತ್ತರು ನಾವು ಪುಟ್ಟ ಕೆಲಸಕ್ಕೆ ಅಂತಪತ್ತರು ವಿಧಾನಸೌಧಕ್ಕೆ ಬಂದಿರ್ತಕ್ಕಂಥದ್ದು ಇದೆ ಎಫ್ ಡಿ ಅಂದರೆ ನಮಗೆ ಗೊತ್ತಿಲ್ಲ ಸರ್ ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನ ನಾವು ಕ್ಷೇತ್ರದಾಗ ಕೇಳಿದ್ರು ಅಲ್ಲಿರ್ತಕ್ಕಂಥ ಮೇಲೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಂತ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ ಐವತ್ತು ಲಕ್ಷದ ಕೆಲಸದ ಕೇಳಿದ್ರು ಏನ್ಪೊತ್ತದ್ರೆ ಎಫ್ ಹೋಗಿದೆ ಅಂತ ಹೇಳ್ತಾರೆ ಒಂದು ಮೌಲ್ಯಮಾಪನ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಏನ್ಪತಾರೆ ಸ್ಯಾಲ್ರಿ ಕೊಡ್ಬೇಕು ಯಾಕೆ ಕೊಟ್ಟಿಲ್ರಿ ಅಂತ ಡಿ ಡಿ ಪೈ ಕೇಳಿದ್ರೆ ಎಫ್ ಡಿ ಫೈಲ್ ಹೋಗಿದೆ ಅಂತ ತಿಳ್ಕೊಂಡಂತಾರೆ ಸರ್ ಎಫ್ ಡಿ ಫೈಲ್ ನಾಗ ಎಷ್ಟು ಅಂತ ತಿಳ್ಕೊಂಡು ಒಬ್ಬ ಆಫೀಸರ್ಗ ನಮ್ ಕಮಿಟಿದಾಗ ಕೇಳಿದ್ರೆ ಈ ಸರ್ಕಾರ ಬಂದ್ಮೇಲೆ ವಿಧಾನಸೌಧ ಎಷ್ಟಿದೆ ಅದಕ್ಕಿಂತ ಹೆಚ್ಚು ಎನ್ಪತ್ತ ಎಫ್ ಡಿ ದಾಗ ಫೈಲ್ ಆಯ್ತು ಮಾತಾಡುವ ಹಾಗಾಗಿ ದಯಮಾಡಿ ನಾನು ನಮ್ಗ ಶಾಸಕರಾಗಿ ಬಂದಿರತಕ್ಕಂತ ಅನುದಾನ ತಾರತಮ್ಯ ಮಾಡದೆ ಮಾನ್ಯ ಮುಖ್ಯಮಂತ್ರಿಗಳು ಲೈನಲ್ಲಿ ನಾವು ಭಾಳ ಆಯ್ತು ಎಲ್ಲ ಮಾತಾಡೋದು ಸರ್ಯಾಗಿ ಮಾತಾಡಿದೀವಿ ಅವ್ನೆಲ್ಲಾರನ್ನ ಹೊಟ್ಟೆಗೆ ಇಟ್ಕಂಡು ಸರಿ ಸಮಾನವಾಗಿ ನೋಡಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು ಅಧ್ಯಕ್ಷರೇ ಫಾಸ್ಟ್ ನ ಶಿವನ ಬೇಗ ಬೇಗ ಮಾತಾಡ್ರಿ